ನಮಸ್ತೆ ಸ್ನೇಹಿತರೆ, ಇವತ್ತು ನಾನು ಸಂಜೆ ವ್ಲಾಗ್ ಮಾಡ್ತಾ ಇದ್ದೇನೆ. ತೋಟದಲ್ಲಿ ಸಿಕ್ಕಿರುವಂಥ ತೆಂಗಿನಕಾಯನ್ನೆಲ್ಲ ತಂದು ಇಲ್ಲಿ ರಾಶಿ ಹಾಕಿದ್ದೇವೆ. ಇನ್ನು ಇದನ್ನು ಸುಲಿದ ಮೇಲೆ ಅದನ್ನು ತೆಂಗಿನಕಾಯಿ ಮಿಲ್ಲಿಗೆ ಕೊಟ್ಟರೆ ನಮಗೆ ಎಣ್ಣೆಯನ್ನು ಮಾಡಿ ತಗೊಂಡು ಬರಲಿಕ್ಕೆ ಸಹಾಯ ಆಗ್ತದೆ. ತೆಂಗಿನಕಾಯಿ ಎಣ್ಣೆಯನ್ನು ಹೆಚ್ಚಾಗಿ ಬಳಸೋದ್ರಿಂದ ಅದು ತುಂಬಾ ಉಪಯೋಗ ಆಗ್ತದೆ. ಇಲ್ಲಿ ನಾವು ಏನು ಮಾಡ್ತೇವೆ ಅಂತಂದರೆ ಹೆಚ್ಚು ತೆಂಗಿನಕಾಯಿ ಎಣ್ಣೆಯನ್ನೇ ಉಪಯೋಗ ಮಾಡುವಂಥದ್ದು. ಹಾಗೆ ನಾವು ತೋಟದ ನಡುವಲ್ಲಿ ಏನು ಮಾಡಿದ್ದೇವೆ, ಜೇನು ಪೆಟ್ಟಿಗೆಯನ್ನು ಕೂಡ ಇಟ್ಟಿದ್ದೇವೆ. ಅಲ್ಲಿ ಜೇನು ನೊಣಗಳು ಬಂದು ಕೂತಿವೆ. ಅವುಗಳೇ ಅವು ತಾನೇ ಬಂದು ಕೂತಿರುವಂಥದ್ದು, ನಾವೇನು ಹಾಕಿ ತಂದು ಹಾಕಿರುವಂಥದ್ದಲ್ಲ. ಜೇನು ನೊಣಗಳು ಅದಾಗೆ ಬಂದು ಕೂತಿರುವಂಥದ್ದು. ಇದರಿಂದ ನಾವು ವರ್ಷದಲ್ಲಿ ಎರಡು ಸಲ ಜೇನು ನಮಗೆ ಸಿಗ್ತದೆ. ವರ್ಷಕ್ಕೆ ಎರಡು ಸಲ ಜೇನನ್ನು ನಾವು ಇದರಿಂದ ತೆಗಿತೇವೆ. ಈ ರೀತಿಯಾಗಿ ಜೇನು ಪೆಟ್ಟಿಗೆ ಇದ್ದರೆ ಏನು ಉಪಯೋಗ ಅಂತಂದರೆ, ತರಕಾರಿಗಳಿದ್ದರೆ ಪರಾಗ ಸ್ಪರ್ಶ ಮಾಡಲಿಕ್ಕೂ ಕೂಡ ಸಹಾಯ ಆಗ್ತದೆ. ಹೆಚ್ಚು ತರಕಾರಿಗಳೆಲ್ಲ ಆಗ್ತದೆ. ಹಾಗೆಯೇ ತೆಂಗಿನ ಮರಗಳಿದ್ದರೆ ತೆಂಗಿನಕಾಯಿ ಕೂಡ ಹೆಚ್ಚಾಗ್ತದೆ. ಆಮೇಲೆ ಎಲ್ಲ ರೀತಿಯ ಒಂದು ತರಕಾರಿಗೆ, ಕೃಷಿಗೆ, ರೈತರಿಗೆ ತುಂಬ ಉಪಕಾರ ಆಗುವಂಥದ್ದು. ಹಾಗೆ ಇಲ್ಲಿ ನಮ್ಮದು ಬೋರ್ ಕೂಡ ಇದೆ. ನಾವು ಇಲ್ಲಿಯೇ ಹತ್ತಿರದಲ್ಲಿ ತರಕಾರಿ ಗಿಡವನ್ನೆಲ್ಲ ಮಾಡಿದ್ದೇನೆ. ಇಲ್ಲಿ ಬಸಳೆ ಗಿಡವನ್ನು ಕೂಡ ಹಾಕಿದ್ದೇವೆ. ಬಸಳೆ ಇವಾಗ ಮುಗಿತಾ ಬಂತು. ಹಾಗೆ ಬಿಸಿಲು ತುಂಬ ಇರೋದ್ರಿಂದ ಬಸಳೆ ಕೂಡ ಬಾಡಲಿಕ್ಕೆ ಆರಂಭ ಆಗಿದೆ. ಹಾಗೆ ಇದರಲ್ಲಿ ಎಷ್ಟು ನೀರು ಹಾಕಿದರೂ ಅದಕ್ಕೆ ಸಾಕಾಗ್ತಾನೇ ಇಲ್ಲ, ಯಾಕಂದರೆ ಅಷ್ಟು ಬಿಸಿಲಿರೋದ್ರಿಂದ ಈ ರೀತಿಯಾಗಿದೆ ನೋಡಿ. ಈ ರೀತಿಯಾಗಿ ಒಂದು ತೋಟದ ಒಂದು ಸೈಡಲ್ಲಿ ನಾವು ತರಕಾರಿಯನ್ನು ಮಾಡೋದ್ರಿಂದ ನಮಗೆ ತೋಟಕ್ಕೆ ನೀರನ್ನು ಹಾಕುವುದರ ಜೊತೆಗೆ ತರಕಾರಿ ಕೂಡ ನೀರನ್ನು ಹಾಕಲಿಕ್ಕೆ ಸುಲಭ ಆಗ್ತದೆ ಅಂತ ನಾವು ಇಲ್ಲಿ ಮಾಡಿರುವಂಥದ್ದು. ಇವಾಗ ಬದನೆ ಗಿಡಗಳೆಲ್ಲ ಪುಟ್ಟ ಪುಟ್ಟ ಗಿಡಗಳಿದೆ. ಹಾಗೆಯೇ ಅಲ್ಲಿ ನುಗ್ಗೆ ಗಿಡವನ್ನು ಕೂಡ ನೆಟ್ಟಿದ್ದೇವೆ. ನುಗ್ಗೆ ಗಿಡ ನೆಡೋದ್ರಿಂದ ಏನಾಗ್ತದೆ ಅಂದರೆ ಮಣ್ಣಿನ ಫಲವತ್ತು ಉತ್ತಮವಾಗಿರ್ತದೆ. ಫಲವತ್ತಾದ ಮಣ್ಣು ಆಗಲಿಕ್ಕೆ ಇದು ನುಗ್ಗೆ ಗಿಡ ಉತ್ತಮವಾಗಿದೆ ಅಂತ ಹೇಳ್ತಾರೆ. ಹಾಗೆ ಇಲ್ಲಿ ನಾವು ತರಕಾರಿಯ ಚಿಕ್ಕ ಚಿಕ್ಕ ಗಿಡಗಳನ್ನು ಅಂದರೆ ಬದನೆ ಗಿಡವನ್ನೆಲ್ಲ ಹಾಕಿದ್ದೇವೆ. ಆದರೆ ತುಂಬಾ ಹುಳಗಳು ಬಂದಿದೆ ಇದರಲ್ಲೆಲ್ಲ ನೋಡಿ. ಈ ರೀತಿಯಾಗಿ ಚಿಗುರು ಬರುವಲ್ಲಿ ಹೂಗಳಾಗಲಿಕ್ಕೆ ಆರಂಭ ಆಗಿದೆ. ಆ ತಕ್ಷಣ ಏನಾಗ್ತದೆ ಅಂದರೆ ಈ ರೀತಿಯಾಗಿ ಹುಳಗಳು ಬರುವಂಥದ್ದು ನೋಡಿ. ಈ ರೀತಿ ಹುಳಗಳು ಬಂದು ಅದು ಎಲೆಯಲ್ಲಿ ಗೂಡನ್ನು ಮಾಡುವಂಥದ್ದು. ಎಲೆಯಲ್ಲಿ ಗೂಡನ್ನು ಮಾಡಿ ಆ ಚಿಗುರನ್ನೆಲ್ಲ ತಿಂದು ಹೋಗುವಂಥದ್ದು. ಆವಾಗ ಗಿಡ ಏನಾಗ್ತದೆ, ಅದು ಮೇಲೆ ಬರಲಿಕ್ಕೆ ಬಿಡುವುದಿಲ್ಲ, ಚಿಗುರನ್ನೆಲ್ಲ ತಿಂದು ಹೋಗುವಂಥದ್ದು. ಅದು ಗಿಡದಲ್ಲೇ ಗೂಡನ್ನು ಕಟ್ಟಿ ಅಲ್ಲಿಯೇ ಅದರ ಸಂತಾನೋತ್ಪತ್ತಿಯನ್ನೆಲ್ಲ ಮಾಡಿ ಗಿಡವನ್ನೆಲ್ಲ ಹಾಳು ಮಾಡಿದ ನಂತರ ಹೋಗುವಂಥದ್ದು. ನಾವು ಆದಷ್ಟು ಬೇಗ ಅದು ನೋಡಿ ಅದನ್ನು ತೆಗಿತಾ ಇದ್ದರೆ ಗಿಡ ಚೆನ್ನಾಗಿ ಬರ್ತದೆ ನೋಡಿ. ಈ ರೀತಿಯಾಗಿ ಚಿಗುರ ಭಾಗದಲ್ಲಿ ಅದು ಹೊಟ್ಟೆಯನ್ನು ಮಾಡ್ತದೆ ನೋಡಿ. ಈ ಚಿಗುರನ್ನು ಸಂಪೂರ್ಣವಾಗಿ ಅದು ಹಾಳು ಮಾಡಿ ಹಾಕಿದೆ. ಅಲ್ಲಿ ಸಂಪೂರ್ಣವಾಗಿ ಹೊಟ್ಟೆಯನ್ನು ಮಾಡಿ ಗಿಡವನ್ನೆಲ್ಲ ಹಾಳು ಮಾಡುವಂಥದ್ದು. ಇದಕ್ಕೆ ನಾವು ಏನಾದರೂ ಸ್ಪ್ರೇಯನ್ನು ಕೊಡ್ತಾ ಇದ್ದರೆ ಹುಳಗಳು ಬರುವುದಿಲ್ಲ. ಇದಕ್ಕೆ ನಾನು ಯಾವುದೇ ರೀತಿ ಸ್ಪ್ರೇ ಕೊಡಲಿಲ್ಲ. ಇವಾಗ ತಾನೇ ಹೂ ಬಿಡಲಿಕ್ಕೆ ಆರಂಭವಾಗುವಾಗ ನೋಡಿ ಹುಳಗಳೆಲ್ಲ ಬಂದು ಎಲೆಯಲ್ಲಿ ಗೂಡನ್ನು ಮಾಡುವಂಥದ್ದು ನೋಡಿ. ಈ ರೀತಿಯಾಗಿ ಹುಳಗಳು ಬರುವಂಥದ್ದು.
ಈ ರೀತಿಯಾಗಿ ಹುಳಗಳು ಬಂದು ಗಿಡವನ್ನೆಲ್ಲ ಹಾಳು ಮಾಡ್ತಾ ಇದೆ. ನಿಮ್ಮಲ್ಲೂ ಈ ರೀತಿಯ ಸಮಸ್ಯೆ ಬಂದಿರ್ಬೋದು. ನೀವು ನೋಡಿದರೆ ತುಂಬಾ ಚೆನ್ನಾಗಿ ಗಮನಿಸಿದಾಗ ಆ ಪುಟ್ಟ ಗಿಡಗಳಿಗೆ ಕೂಡ ಹುಳಗಳ ಬಾಧೆ ಬರ್ತದೆ. ಅದನ್ನು ನಾವು ಏನು ಮಾಡಬೇಕು ಅಂತಂದರೆ ತೆಗೆದು ಬಿಸಾಡಬೇಕು ಅದನ್ನು, ಹುಳಗಳನ್ನೆಲ್ಲ. ಇಲ್ಲದಿದ್ದರೆ ಏನಾಗ್ತದೆ ಅಂದರೆ ಪುನಃ ಜಾಸ್ತಿನೇ ಹುಳಗಳು ಬರ್ತದೆ. ಪ್ರತಿ ಒಂದು ಗಿಡದಲ್ಲಿ ಕೂಡ ಗೂಡನ್ನು ಮಾಡಿದೆ, ಮನೆಯನ್ನು ಕಟ್ಟಿ ಕೂತಿದೆ ನೋಡಿ. ಪ್ರತಿ ಒಂದು ಗಿಡದಲ್ಲಿ ಈ ರೀತಿಯಾಗಿ ಚಿಗುರನ್ನು ಮಾಡಲಿಕ್ಕೆ ಬಿಡುವುದಿಲ್ಲ. ಚಿಗುರು ಬರುವಂಥ ಸಂದರ್ಭದಲ್ಲಿ ಅದೇನು ಮಾಡ್ತದೆ ಅಂದರೆ ಚಿಗುರನ್ನೆಲ್ಲ ತಿಂದು ಹಾಕುವಂಥದ್ದು, ಗಿಡವನ್ನೆಲ್ಲ ಒಟ್ಟೆ ಮಾಡುವಂಥದ್ದು. ಈ ರೀತಿಯಾಗಿ ಎಲೆಗಳಲ್ಲಿ ಅದರ ವಾಸಸ್ಥಾನ ನೋಡಿ. ಇದರಲ್ಲಿ ಕೂಡ ಹುಳ ಇದೆ. ಪ್ರತಿಯೊಂದು ಎಲೆಯಲ್ಲಿ ಕೂತ್ಕೊಂಡು ಅದು ಗಿಡವನ್ನು ಹಾಳು ಮಾಡುವಂಥದ್ದು ನೋಡಿ. ಈ ರೀತಿಯಾದ ಒಂದು ಹುಳ ಸರಿಯಾಗಿ ಗಮನಿಸಿದರೆ ಮಾತ್ರ ನಮಗೆ ಅದು ಗೊತ್ತಾಗೋದು, ಇಲ್ಲಾಂದರೆ ಗಿಡದಲ್ಲಿರುವುದು ಅದು ನಮಗೆ ಗೊತ್ತೇ ಆಗೋದಿಲ್ಲ. ಅದು ಎಲೆಯನ್ನೆಲ್ಲ ಮಡಿಚಿಕೊಂಡು ಅದರೊಳಗೆ ಇರ್ತದೆ. ಈ ಗಿಡ ನೀವು ನೋಡಿದ್ದೀರಾ, ಇದು ಬೋಳ್ಪೀರೆ ಅಂತ ನಾವು ಹೇಳುವಂಥದ್ದು. ಇದರಲ್ಲಿ ಹೀರೆಕಾಯಿ ಇದೆಯಲ್ಲ, ಅದರಲ್ಲಿ ದಾರೆ ಇಲ್ಲದಂತಹ ಒಂದು ಹೀರೆಕಾಯಿ ಚೆನ್ನಾಗಿರ್ತದೆ, ತುಂಬ ರುಚಿಕರವಾದ ಒಂದು ತರಕಾರಿ. ಅದು ಅಲ್ಲಿ ಬೀಜ ಬಂದು ಹುಟ್ಟಿರುವಂಥದ್ದು, ನಾನು ಬೀಜ ಹಾಕಿರುವಂಥದ್ದಲ್ಲ. ನೋಡಿ, ಪುಟ್ಟ ಪುಟ್ಟ ಗಿಡಗಳಿದೆ ಈಗ. ಇನ್ನೂ ಒಂದು ಎರಡು ಸಲ ಮಳೆ ಬಂದರೆ ಗಿಡ ಚೆನ್ನಾಗಿ ಬರಲಿಕ್ಕೆ ಸಹಾಯ ಆಗ್ತದೆ. ಈಗ ಅಷ್ಟೇನು ಚೆನ್ನಾಗಿ ಬರಲಿಲ್ಲ, ಇವಾಗ ಗಿಡಕ್ಕೆಲ್ಲ ಹುಳ ಬರಲಿಕ್ಕೆ ಅಲ ಆರಂಭವಾಗಿದೆ. ಎಲ್ಲ ಗಿಡದಲ್ಲೂ ಕೂಡ ಹುಳ ಇದೆ ನೋಡಿ. ಯಾವುದೇ ಗಿಡ ನೀವು ನೋಡಿದರೂ ಕೂಡ ಈ ರೀತಿಯಾದ ಹುಳಗಳು ಇದರಲ್ಲಿ ಕಾಣಿಸ್ತಾ ಇದೆ. ನಾನು ಇವಾಗ ಎಲ್ಲ ಹುಳಗಳನ್ನು ತೆಗಿತಾ ಇದ್ದೇನೆ ನೋಡಿ. ಮಡಚಿ ಅದರಲ್ಲಿ ಎಲೆಯೆಲ್ಲ ಮಡಚಿಕೊಂಡು ಅದರಲ್ಲಿ ಕೂತ್ಕೊಳ್ಳೋದು ಮರೆ. ಎಲ್ಲ ಗಿಡ ಅದೇ ರೀತಿಯಾಗಿದೆ ನೋಡಿ. ಪ್ರತಿ ಒಂದು ಗಿಡದಲ್ಲಿ ಕೂಡ ಹುಳಗಳೇ. ಅದನ್ನೆಲ್ಲ ನಾನೀಗ ತೆಗಿಬೇಕು. ಇಲ್ಲಿ ಒಂದು ನಾಳಿ ಬದನೆ ಗಿಡ ಇದೆ. ಇವಾಗ ನಾನು ತೋರಿಸಿದ ಬದನೆಕಾಯಿ ಗಿಡ ಎಲ್ಲ ಅದು ಗುಳ್ಳ ಬದನೆ. ಇದೊಂದು ಗಿಡ ಇಲ್ಲಿ ನಾಳಿ ಬದನೆ ಗಿಡ ಹಾಗೆ ಬಿಟ್ಟಿದ್ದೇನೆ. ಹಾಗೆ ಇಲ್ಲಿ ತೊಂಡೆ ಬಳ್ಳಿ ಕೂಡ ಇದೆ. ಇವಾಗ ತಾನೇ ಸ್ವಲ್ಪ ಸ್ವಲ್ಪ ಚಪ್ಪರಕ್ಕೆ ಹೋಗ್ತಾನೇ ಇದೆ. ಮಳೆ ಬರಲಿಕ್ಕೆ ಆರಂಭ ಆದರೆ ಗಿಡ ಚೆನ್ನಾಗಿ ಬರ್ತದೆ. ಆದರೆ ಇವಾಗ ಅಷ್ಟೊಂದು ಚೆನ್ನಾಗಿ ಬರಲಿಲ್ಲ. ಸ್ವಲ್ಪ ಮಳೆ ಬೀಳಲಿಕ್ಕೆ ಆರಂಭ ಆದರೆ ಗಿಡ ಚೆನ್ನಾಗಿ ಬರ್ತದೆ. ಹಾಗೆ ಅಲಸಂಡೆ ಗಿಡ ಇತ್ತು, ಅದೆಲ್ಲ ಒಣಗಿ ಹೋಯಿತು. ಹಾಗೆ ಇಲ್ಲೊಂದು ಹಲಸಿನ ಮರ ಇದೆ. ಇವಾಗ ತಾನೇ ಗುಜ್ಜೆ ಬಿಟ್ಟು ತುಂಬ ಎಳೆಯ ಹಲಸಿನಕಾಯಿ ಇದೆ, ಗುಜ್ಜೆ ಇದೆ ನೋಡಿ, ತುಂಬ ಗುಜ್ಜೆ ಇದರಲ್ಲಿ ಬಿಟ್ಟಿದೆ. ನಾವು ಬೇಕಾದಾಗ ಪ್ರತಿದಿನ ಒಂದು ಗುಜ್ಜೆ ಪಲ್ಯ ಇರ್ಬೋದು, ಗುಜ್ಜೆ ಸಾಂಬಾರ್, ಹಾಗೆಯೇ ಗುಜ್ಜೆ ಮಂಚೂರಿ ಕೂಡ ಮಾಡ್ತಾನೆ ಇರ್ತೇವೆ. ಚೆನ್ನಾಗಿ ಬಂದಿದೆ, ತುಂಬಾ ಗುಜ್ಜೆ ಕೂಡ ಆಗ್ತಾ ಇದೆ.
ಅಲಸಂಡೆ ಗಿಡಗಳೆಲ್ಲ ಒಮ್ಮೆ ಒಂದೆರಡು ಮೂರು ಸಲ ಕೊಯ್ದೆವು. ಇವಾಗ ಎಲ್ಲ ಒಣಗಿ ಹೋಗ್ತಾ ಇದೆ. ಇವಾಗ ತಾನೇ ಇದು ನೋಡಿ ಚಪ್ಪರಕ್ಕೆ ಹೋಗ್ತಾನೆ ಇದೆ. ಅಲ್ಸ್ ಇದು ತೊಂಡೆಕಾಯಿ ಬಳ್ಳಿ. ಬದನೆಕಾಯಿ ಗಿಡಗಳು ಒಂದು ಹತ್ತು ಗಿಡಗಳಿದೆ. ಇವಾಗ ಪುಟ್ಟದಾಗಿದೆ, ಇನ್ನು ದೊಡ್ಡ ಆಗಬೇಕಷ್ಟೇ, ಮೇಲೆ ಬರಬೇಕು ಇನ್ನೂ ಕೂಡ. ಇಲ್ಲೆಲ್ಲ ನಾವು ಒಂದೆರಡು ಕಸಿ ಹಲಸಿನ ಕಸಿ ಕಟ್ಟಿರುವಂಥ ಹಲಸಿನ ಗಿಡ ಕೂಡ ನೆಟ್ಟಿದ್ದೇವೆ. ಸಂಜೆ ಹೊತ್ತಲ್ಲಿ ಈ ರೀತಿಯಾಗಿ ಸ್ವಲ್ಪ ತೋಟದ ಕಡೆಗೆ, ತರಕಾರಿ ಮಾಡುವ ಕಡೆಗೆಲ್ಲ ಹೋಗ್ತಾ ಇದ್ದರೆ ತುಂಬಾ ಖುಷಿ ಅನ್ನಿಸ್ತದೆ. ಸಂಜೆ ಹೊತ್ತಲ್ಲಿ ಒಂಥರ ಒಂದು ವಾಕಿಂಗ್ ಕೂಡ ಆಗ್ತದೆ. ನೋಡಿ, ನಾವಿಲ್ಲಿ ತೆಂಗಿನಕಾಯಿ ಸಿಪ್ಪೆಯನ್ನೆಲ್ಲ ಸುಲಿದು ಅಲ್ಲಿ ರಾಶಿ ಹಾಕಿರ್ತೇವೆ. ಯಾಕಂದರೆ ನಮಗೆ ಬಿಸಿನೀರು ಕಾಯಿಸಲಿಕ್ಕೂ ಕೂಡ ನಾವು ಅದನ್ನು ಉಪಯೋಗಿಸ್ತೇವೆ. ಇಲ್ಲೊಂದು ಹಲಸಿನ ಮರ ಇದೆ, ಇದರಲ್ಲಿ ಕೂಡ ತುಂಬಾ ಗುಜ್ಜೆ ಬಿಟ್ಟಿದೆ. ಒಂದೆರಡು ಪಪ್ಪಾಯಿ ಗಿಡಗಳು ಕೂಡ ಅದು ತನ್ನಷ್ಟಕ್ಕೆ ಅಲ್ಲೇ ಹುಟ್ಕೊಂಡಿದೆ. ನಾವು ಈ ತೆಂಗಿನಕಾಯಿಯನ್ನೆಲ್ಲ ಸುಲಿದ ಮೇಲೆ ತೆಂಗಿನ ಸಿಪ್ಪೆಯನ್ನು ಕೂಡ ಹಾಗೆ ಇಟ್ಟಿರ್ತೇವೆ, ಬಿಸಿನೀರು ಕಾಯಿಸಲಿಕ್ಕೆಲ್ಲ ಅದನ್ನೇ ಉಪಯೋಗಿಸ್ತಾ ಇರ್ತೇವೆ. ಇದು ನಮ್ಮ ಮೈಲೋ ಗೂಡು, ಅಲ್ಲಿ ಕೂಡ ಅವನು ಇರ್ತಾನೆ. ಇವಾಗ ಅಲ್ಲಿ ಹೊರಗಡೆಯಲ್ಲಿ ನಾವು ಕಟ್ಟಿರ್ತೇವೆ, ಯಾಕಂದರೆ ಅವನಿಗೂ ಕೂಡ ಅಲ್ಲಿ ತುಂಬಾ ಸೆಕೆ ಅನ್ನಿಸ್ತದೆ, ತುಂಬಾ ಬೊಬ್ಬೆ ಹಾಕ್ತಾನೆ, ಅದಕ್ಕೋಸ್ಕರ ಅವನನ್ನು ಹೊರಗಡೆ ಕಟ್ಟಿದ್ದೇವೆ. ಇಲ್ಲೊಂದು ಗಿಡ ನಿಮಗೆ ನಾನು ತೋರಿಸ್ತೇನೆ ನೋಡಿ. ಇದು ಬ್ಲ್ಯಾಕ್ ಬೆರಿ ನೋಡಿ, ಕಂಬಳಿ ಹಣ್ಣು ಅಂತ ಹೇಳ್ತೇವಲ್ಲ, ಅದುವೇ ನೋಡಿ ಇದು ಕಂಬಳಿ ಹಣ್ಣು. ತುಂಬಾ ರುಚಿಕರವಾಗುತ್ತೆ, ತುಂಬಾ ಸಿಹಿ ಸಿಹಿ ಇರುವಂಥ ಒಂದು ಹಣ್ಣು. ಸಂಪೂರ್ಣ ಕಪ್ಪು ಬಣ್ಣ ಬಂದರೆ ತುಂಬ ಸಿಹಿ ಇರ್ತದೆ. ಈಗ ಸ್ವಲ್ಪ ಬಣ್ಣ ಒಂದು ಸ್ವಲ್ಪ ಪಿಂಕ್ ಬಣ್ಣದಲ್ಲಿದ್ದರೆ ಅದು ಸ್ವಲ್ಪ ಹುಳಿ ಅಂಶ ಕೂಡ ಇರ್ತದೆ. ಸಂಪೂರ್ಣ ಕಪ್ಪು ಇದ್ದರೆ ಅದು ಸಿಹಿಯಾಗಿರುತ್ತೆ ನೋಡಿ. ಇದೆಲ್ಲ ಸ್ವಲ್ಪ ಹುಳಿಯಾಗಿರುವಂತಹ ಒಂದು ಹಣ್ಣು. ಕಪ್ಪು ಫುಲ್ ಸಂಪೂರ್ಣ ಈ ರೀತಿಯಾಗಿ ಕಪ್ಪು ಬಂದರೆ ಸಿಹಿ ಇರ್ತದೆ. ಈ ಗಿಡ ತುಂಬಾ ಕೂಡ ಕಂಬಳಿ ಹಣ್ಣಾಗಿರ್ತದೆ, ಬ್ಲ್ಯಾಕ್ ಬೆರಿ. ನಾವೆಲ್ಲ ಊರ ಕಡೆಯಲ್ಲಿ ಕಂಬಳಿ ಹಣ್ಣು ಅಂತ ನಾವು ಇದಕ್ಕೆ ಹೇಳುವಂಥದ್ದು. ಇದು ಸೊಪ್ಪು, ಹಿಪ್ಪು ನೇರಳೆ ಸೊಪ್ಪು, ಅದರಿಂದ ಬರುವಂತಹ ಒಂದು ಕಾಯಿ ಹಣ್ಣು. ಅದು ತುಂಬಾ ಆಗ್ತಾನೆ ಇರ್ತದೆ, ಅದು ತುಂಬಾ ಸಿಹಿಯಾದ ಒಂದು ಹಣ್ಣು. ಎಲ್ಲ ಕಡೆ ಕಾಯಿ ಆಗ್ತಾನೆ ಇರ್ತದೆ. ಇದು ಬೆಳಿಗ್ಗೆ ನೋಡಿದ ತಕ್ಷಣ ಇದರಲ್ಲಿ ತುಂಬಾ ಹಣ್ಣು ಇರ್ತದೆ. ಬೇಕಾದವರು ಬೇಕಾದ ಟೈಮಲ್ಲಿ ಬಂದು ತಿಂದು ಹೋಗ್ತಾನೆ ಇರ್ತಾರೆ. ಇದರಲ್ಲಿ ಅಷ್ಟೊಂದು ಹಣ್ಣುಗಳಾಗ್ತಾನೆ ಇರ್ತದೆ ನೋಡಿ. ಇವನಿಗೆ ಈಗ ಇಲ್ಲಿ ಕಟ್ಟಿದ್ದೇವೆ, ಯಾಕಂದರೆ ಅಲ್ಲಿ ತುಂಬ ಸೆಕೆ ಇದೆ ಅಂತ ಅವನನ್ನು ಇಲ್ಲಿ ಕಟ್ಟಿರುವಂಥದ್ದು. ಅವನಿಗೆ ಇಲ್ಲಿ ತುಂಬಾ ಖುಷಿ ಆಗ್ತದೆ.
ಅವನ ಹತ್ತಿರಕ್ಕೆ ಹೋದರೆ ಅವನಿಗೆ ತುಂಬಾ ಖುಷಿ. ಅವನ ಹೆಸರು ಮೈಲು, ಮೈಲು ಅಂತ ಅವನ ಹೆಸರು. ಧನ್ಯವಾದಗಳು ಸ್ನೇಹಿತರೇ.